Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಏನು ಅನುಮಾನ ಬೇಡ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆಯೋ ಆ ಸಂದರ್ಭದಲ್ಲಿ ಹಿಂದೂಗಳ ಕಗ್ಗೊಲೆ ಜಾಸ್ತಿ ಆಗಿದೆ,
ಬಿಜೆಪಿ ಸಂದರ್ಭದಲ್ಲಿ ಆಗಿತ್ತಲ್ಲ ಸರ್.
ಜಾಸ್ತಿ ಆಗಿದೆ. ಕನ್ನಡ ಪದ ಬರುತ್ತೆ ಅಂತ ಭಾವಿಸ್ತೀನಿ ನಾನು. ಬಿಜೆಪಿ ಸರ್ಕಾರ ಇದ್ದಾಗ ಇಲ್ಲ ಅಂದ್ರೆ ಆಗಿಲ್ಲ, ಆದರೆ ಭಯ ಇತ್ತು. ಯಾರ ರೀತಿ ಕೊಲೆಗಳು ಮಾಡಿರೋ ಅವತ್ತವತ್ತೇ ಅರೆಸ್ಟ್ ಮಾಡ್ತಾ ಇತ್ತು. ಇವಾಗ ಪರಿಸ್ಥಿತಿ ಇಲ್ಲ. ಒಂದು ಹಿಂದೂ ಒಬ್ಬ ಮುಸಲ್ಮಾನ್ ಕೊಲೆ ಆಯ್ತು ಅಂತ ಅನ್ಕೊಳ್ಳಿ, ಆ ಕಾರ್ಯಪಡೆ ಇನ್ಚಾರ್ಜ್ ವರ್ಗಾವಣೆ, ಪಾಪ ಅವನಿಗೂ ಈ ಕೊಲೆಗೆ ಏನು ಸಂಬಂಧ? ನೂರು ಕಾರ್ಯಪಡೆ ನಡೆದ್ರೂ ಉಪಯೋಗ ಇಲ್ಲ. ಆ ಮುಸಲ್ಮಾನ್ ಗೂಂಡಾ ಇರ್ಬೋದು, ಹಿಂದೂ ಗೂಂಡಾ ಇರ್ಬೋದು, ಆ ಗೂಂಡಾಗಳಿಗೆ ಸರ್ಕಾರ ಗೂಂಡಾಗಿರಿ ಸಹಿಸಲ್ಲ ಅನ್ನಂತ ಭಾವನೆ ಮೊದಲನೇದಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ಸಿಗರು ಬರಬೇಕು. ಆಗ ಈ ಗೂಂಡಾಗಳೆಲ್ಲ ಮನೆ ಸೇರ್ತಾರೆ, ನಮಗೆ ರಕ್ಷಣೆ ಮಾಡಕ್ಕೆ ಯಾರು ಇಲ್ಲ. ಪೊಲೀಸಿನ ಡಿವೈಎಸ್ ಪಿ ಸರ್ಕಾರಿ ಕಾರ್ನಲ್ಲಿ ಜೀವ ಉಳಿಸ್ಕೊಂಡು ಓಡೋಗಿದ್ದಾನೆ. ನಿಮ್ಮ ಟಿವಿಗಳೆಲ್ಲ ನೋಡಿದೆ. ಗೃಹ ಸಚಿವರು ಏನ್ ಹೇಳಿದ್ರು? ಸಣ್ಣ ಪುಟ್ಟ ಗಲಾಟೆ ಆಗತ್ತೆ ಬಿಡ್ರಿ, ಇದು ಸಣ್ಣ ಪುಟ್ಟ ಗಲಾಟೆ. ಅದೇ ಡಿವೈಎಸ್ ಪಿ ಕೊಲೆ ಆಗೋಗಿದ್ದಿದ್ರೆ ಅಲ್ಲಿ ಎಸ್ ಪಿ ಟ್ರಾನ್ಸ್ಫರ್. ಇದು ಆಡಳಿತಕ್ಕೆ ಯೋಗ್ಯವೇ ಇಲ್ಲದೆ ಅಂತ ಸರ್ಕಾರ ಇದು. ಕೇವಲ ಮುಸಲ್ಮಾನರ ಗೂಂಡಾಗಿರಿಯ ಹಿತರಕ್ಷಣೆ ಕಾಪಾಡ್ತಾರೆ ಅಂತ ಸರ್ಕಾರ. ಒಬ್ರಿಗೊಬ್ರು ಪ್ರೇರಣೆ ಸಿಗುತ್ತೆ, ಬಡದಾಡ್ತಾರೆ. ಮನೆ ಅಪ್ಪ ಸರಿ ಇದ್ರೆ ಯಾಕೆ ಮಕ್ಕಳು ಬಡದಾಡ್ತಾರೆ? ನಾನು ನಿನ್ನೆ ಇಂಡೋನೇಷ್ಯಾದಿಂದ ಬಂದೆ, ನನಗೆ ಆಶ್ಚರ್ಯ ಆಯ್ತು. ಒಂದೇ ಒಂದು ಕೋಮು ಗಲಭೆ ಅಲ್ಲಿ ಆಗ್ತಾ ಇಲ್ಲ. ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಹಿಂದೂಗಳಿದ್ದಾರೆ, ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮುಸಲ್ಮಾನರಿದ್ದಾರೆ. ಬೇರೆ ಬೇರೆ ರಾಜ್ಯದಲ್ಲಿ ಆ ಒಂದು ರೇಷ ವ್ಯತ್ಯಾಸ ಇರ್ಬೋದು. ಹಿಂದೂ ಸಂಸ್ಕೃತಿ ಜಾಸ್ತಿ ಇರೋದು. ಗರುಡ ಏರ್ಲೈನ್ಸ್, ಘಟೋತ್ಕಜ ಪಾರ್ಕ್, ಹಿಂದೂ ಮಹಾಪುರುಷರ ಹೆಸರುಗಳಿಟ್ಟುಕೊಂಡು ನಡೆಸ್ತಾ ಇದ್ದಾರೆ. ಅಲ್ಲಿ ಸಂಸ್ಕೃತಿಯಿಂದ ಇಂಡೋನೇಷ್ಯಾದಲ್ಲಿ ಆಡಳಿತ ನಡೀತದೆ. ಯಾಕೆ ಗಲಭೆ ಆಗಲ್ಲ? ಅಲ್ಲಿ ಕಾಂಗ್ರೆಸ್ ಇಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಮುಸಲ್ಮಾನ್ ಗೂಂಡಾಗಳಿಗೆ ಸರಿಯಾದ ಉತ್ತರ ಕೊಡಬೇಕು ಅನ್ನಂತ ಸರ್ಕಾರ ಬರೋದಿಕ್ಕೆ ಕೇಸ್ ಬಿತ್ತು. ಯಾರೋ ಕೊಲೆ ಹಾಕ ಕೊಲೆ ಮಾಡಕ್ ಬಂದಿದ್ದರು, ಅವ್ರ ಮೇಲೆ ಕೇಸ್ ಕೇಸ್ ಹಾಕ್ತಾರೆ. ಪೌರ ಕಾರ್ಮಿಕ ಅಮ ಅಮಾಯಕ, ಅವನ ಮೇಲೆ ಕೇಸ್ ಹಾಕ್ತಾರೆ. ಅಮಾಯಕನ ಕೇಸ್ ಹಾಗೆ ಉಳಿಬೇಕಾ?
ಅಮಾಯಕ ಅಂತ ಹೇಳಿದಂಥ ವ್ಯಕ್ತಿಗಳ ಪಟ್ಟಿಯವರು ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಸಚಿವ ಸಂಪುಟದ ಸಭೆಗೆ ಆ ಕೇಸ್ ಬಂದಾಗ ಆ ಒಂದು ಕೇಸನ್ನ ರದ್ದು ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ, ಸಾಧ್ಯ ಸಾರಿ ಸೂಚನೆ ಕೊಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಈ ಕೇಸ್ ರದ್ದು ಮಾಡಬೇಡಿ ಸಚಿವ ಸಂಪುಟದಲ್ಲಿ. ಆದರೂ ಕೂಡ ಸಚಿವ ಸಂಪುಟದಲ್ಲಿ ಮುಸಲ್ಮಾನರ ಬೀಗರಲ್ಲ ಇವರು, ಅವರಿಗೆ ಅವರಿಗೆ ಮುಸಲ್ಮಾನರಿಗೆ ಗುಂಡಾಗಳಿಗೆ ಆ ಬೀಗ್ತನ ಉಳಿಸ್ಕೊಳ್ಳೋಕ್ಕೋಸ್ಕರ ಅದು ರದ್ದು ಮಾಡೋದು, ಅದಕ್ಕೋಸ್ಕರ ಕೋರ್ಟ್ ಛೀಮಾರಿ ಆಯಿತು. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಂಥ ಸಂದರ್ಭದಲ್ಲೂ ಕೂಡ ಕೇಸ್ಗಳು ವಿಡ್ರಾ ಮಾಡಿಲ್ಲ ಅಂತ ಹೇಳಿಲ್ಲ. ಅಮಾಯಕರು ಅಂತ ಯಾವ್ದಾದ್ರು ಕಂಡು ಬಂದ್ರೆ ಅದು ವಿಡ್ರಾ ಮಾಡಿದೆ ನಾವು. ರೈತರದೊಂದು ಕಣ್ಣು ವಿಡ್ರಾ ಮಾಡಿದ್ವಿ, ವಿದ್ಯಾರ್ಥಿಗಳು ವಿಡ್ರಾ ಮಾಡಿದ್ವಿ ನಾವು, ಹೆಣ್ಮಕ್ಳ ಮೇಲೆ ತೊಂದರೆ ಕೊಟ್ಟಿದ್ದಾರೆ ಅಂತ ಸುಳ್ಳು ಕೇಸ್ಗಳಿದ್ರೆ ವಿಡ್ರಾ ಮಾಡಿದ್ವಿ, ಇಲ್ಲ ಅಂತಲ್ಲ. ಆದರೆ ಬಹಿರಂಗವಾಗಿ ಪೊಲೀಸ್ ಇಲಾಖೆಯವರೇ ಈ ಗುಂಡಾಗಳನ್ನ ಯಾವುದೇ ಕಾರಣಕ್ಕೂ ಈ ಕೇಸ್ ರದ್ದು ಮಾಡಬೇಡಿ ಅಂತ ಸಲಹೆ ಬಂದರೂ ಕೂಡ ಅದನ್ನು ರದ್ದು ಮಾಡಿದ್ದು ಕೋರ್ಟ್ ಹೇಳಿರೋದು, ನಾನಲ್ಲ ಇವತ್ತು ಹೇಳಿರೋದು, ನಿಮ್ಮ ಪತ್ರಿಕೆಗಳಲ್ಲಿ ಓದಿರೋದು ನಾನು. ಛೀಮಾರಿ ದೇಶದ ಇತಿಹಾಸದಲ್ಲಿ ಒಂದು ಸರ್ಕಾರ ಕೋರ್ಟಿಂದ ಛೀ ಛೀಮಾರಿ ಹಾಕ್ಸ್ಕೊಂಡು ಕೇಳಿದ್ದೀರಾ? ರಾಷ್ಟ್ರ ದ್ರೋಹಿಗಳ ಪರವಾಗಿ ನೀವು ಇದ್ದೀರಿ ಅಂತ ಕೇಳಿದ್ದೀರಾ? ನನಗೇನು ಗೊತ್ತು?
ಅಲ್ಲ, ಒಳ್ಳೆಯ ಬೆಳವಣಿಗೆ ಅನ್ಸುತ್ತಾ? ಅಲ್ಲ ಅಲ್ಲ
ಆ ಪಕ್ಷದಲ್ಲಿ ಏನು ಚಟುವಟಿಕೆಗಳು ನಡೆಯುತ್ತೆ ಅದರ ಬಗ್ಗೆ ನನಗೇನು ಸಂಬಂಧ ಇಲ್ಲ.
ಅಲ್ಲ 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 ಸರ್,
ಆ ಪಕ್ಷ ಶುದ್ಧೀಕರಣ ಆಗಬೇಕು ಅನ್ನಂತ ಮಾತ್ರ ನನ್ನ ಅಪೇಕ್ಷೆ ಇದೆ. ಆ ಶುದ್ಧೀಕರಣದ ಸಂದರ್ಭದಲ್ಲಿ ಏನೇನು ಆಗ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಒಳ್ಳೇದಾದರೂ ನಿಮ್ಗೆ ಹೇಳ್ತೇನೆ, ಕೆಟ್ಟದಾದ್ರೂ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ಇದು ಶುದ್ಧೀಕರಣ ಅಲ್ಲ ಸರ್ ಇದು.
ಅವ್ರು ಅನ್ಕೊಂಡಿದ್ದಾರ ಅನ್ನೋ ಗೊತ್ತಿಲ್ಲ ನನಗೆ. ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರು ಅದು ಗೊತ್ತಿಲ್ಲ ನನಗೆ. ಭಾರತೀಯ ಜನತಾ ಪಾರ್ಟಿ ಶಾಸಕರು ಸರ್ಕಾರದ ಧೋರಣೆ ವಿರುದ್ಧ ಸಭಾತ್ಯಾಗ ಮಾಡೋಂಥ ಸಂದರ್ಭದಲ್ಲಿ ಸೋಮಶೇಖರ್ ಹೆಬ್ಬಾರ್ ಹೋಗಲಿಲ್ಲ, ಕಣ್ಮುಚ್ಕೊಂಡು ಕೂತ್ಕೊಂಡಿದ್ರು ರಾಜ್ಯಾಧ್ಯಕ್ಷರು. ಅವಾಗ ಅವ್ರು M L A M L A ಅಸೆಂಬ್ಲಿಲಿ ಇರಲಿಲ್ವಾ? ಅವಾಗ ಯಾಕೆ ಕ್ರಮ ಕೈಗೊಂಡಿಲ್ಲ ನಂಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿರೋದು ನಾನು. ತಮಗೆ ಬೇಕಾದಾಗ ತೆಗೆದಾಕೋದು, ಬೇಡದಿದ್ದಾಗ ಉಳಿಸ್ಕೊಳ್ಳೋದು, ಇದು ಒಂದು ತಪ್ಪೆ.